ಅಂಡಿಗೆ ಅರಣ್ಯ ವ್ಯಾಪ್ತಿಯಲ್ಲಿ ಕಾಡು ಹಂದಿ ಬೇಟೆಯಾಡಿ ಮಾಂಸ ತಯಾರಿಸುತ್ತಿದ್ದ ಆರೋಪಿಗಳ ಬಂಧನ. ಶಿರಸಿ ತಾಲೂಕಿನ ಬನವಾಸಿ ವಲಯ ದಾಸನಕೊಪ್ಪ ಶಾಖೆಯ ಅಂಡಿಗೆ ಅರಣ್ಯ ವ್ಯಾಪ್ತಿಯಲ್ಲಿ ಕಾಡು ಹಂದಿ ಬೇಟೆಯಾಡಿ ಮಾಂಸ ತಯಾರಿಸುತ್ತಿದ್ದ ಆರೋಪಿಗಳು ಸಿಬ್ಬಂದಿಗಳನ್ನು ಕಂಡು ಕಾಡಿನಲ್ಲಿ ಪರಾರಿಯಾಗಿದ್ದರು. ಕಾಡು ಪ್ರಾಣಿ ಹಂತಕರಾದ ಆರೋಪಿಗಳ ಪತ್ತೆಗೆ ರಹಸ್ಯ ಕಾರ್ಯಾಚರಣೆ ನಡೆಸಿದ ಅರಣ್ಯ ಇಲಾಖೆಯವರು ಬಸವರಾಜ್ ಯಲ್ಲಪ್ಪ ಚೆನ್ನಯ್ಯ ಆರೋಪಿಯನ್ನು ಬನವಾಸಿ ದಾಸನಕೊಪ್ಪ ರಸ್ತೆಯ ಕಡಗೋಡ್ ಕ್ರಾಸ್ ಬಳಿ ಮತ್ತು ಉಮೇಶ್ ಚೆನ್ನಪ್ಪ ಚೆನ್ನಯ್ಯ ಆರೋಪಿಯನ್ನು ಆತನ ಸಂತೊಳ್ಳಿ ಮನೆಯಲ್ಲಿ ಬಂಧಿಸಿರುವ ಅರಣ್ಯ ಇಲಾಖೆಯವರು ಅಜಯ ಜಿಆರ್ ಹಾಗೂ ಹರೀಶ್ ಸಿಎನ್ ಮಾರ್ಗದರ್ಶನ ಹಾಗೂ ವರದ ರಂಗನಾಥ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಉಪವಲಯ ಅರಣ್ಯ ಅಧಿಕಾರಿಗಳಾದ ಕಾರ್ತಿಕ್ ನಾರ್ವೇಕರ್, ಗಸ್ತು ಅರಣ್ಯ ಪಾಲಕರಾದ ದಯಾನಂದ್ ಬೋರ್ಕರ್, ಸಿದ್ದಪ್ಪ ನಾವಿ, ಅರಣ್ಯ ವೀಕ್ಷಕರಾದ ಚಂದ್ರುಗೌಡ, ಗಿರೀಶ್ ಕುರುಬರ್ ಪಾಲ್ಗೊಂಡಿದ್ದರು. ಆರೋಪಿಗಳಿಗೆ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಬೈಕ್ ಮೇಲೆ ಸಾಗುತ್ತಿದ್ದವರ ಮೇಲೆ ಮರ ಬಿದ್ದು ಮಗು ಸೇರಿದಂತೆ ಮೂವರಿಗೆ ಗಾಯ. ಬೈಕ್ ಮೇಲೆ ಸಾಗುತ್ತಿದ್ದವರ ಮೇಲೆ ಮರ ಬಿದ್ದು ಮಗು ಸೇರಿದಂತೆ ಮೂವರು ಗಾಯಗೊಂಡ ಘಟನೆ ಮುಂಡಗೋಡ ತಾಲೂಕಿನ ಪಾಳ ಕ್ರಾಸ್ ಬಳಿ ಸಂಭವಿಸಿದೆ. ಧನ್ವೀರ್ ಪುರುಷೋತ್ತಮ್ ನಾಯ್ಕರ್ ಹಾಗೂ ಪುರುಷೋತ್ತಮ ಸಿದ್ದಪ್ಪ ನಾಯ್ಕರ್ ಮತ್ತು ಮಧು ಪುರುಷೋತ್ತಮ್ ನಾಯ್ಕರ್ ಗಾಯಗೊಂಡಿದ್ದು, ಮಗುವಿನ ಸ್ಥಿತಿ ಗಂಭೀರವಾಗಿದ್ದು ಕೂಡಲೇ ಆಸ್ಪತ್ರೆಗೆ ಸೇರಿಸಲಾಗಿದೆ. ಉಪೇಂದ್ರ ಪೈ ತಮ್ಮ ಹುಟ್ಟುಹಬ್ಬವನ್ನು ನೂರಾರು ಸಂಖ್ಯೆಯ ಅಭಿಮಾನಿಗಳ ನಡುವೆ ಅದ್ದೂರಿಯಾಗಿ ಆಚರಣೆ. ಜೆಡಿಎಸ್ ಮುಖಂಡರು ಹಾಗೂ ಸಂಸದ ಕಾಗೇರಿಯವರ ಆಯ್ಕೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ ಉಪೇಂದ್ರ ಪೈ ಇವರು ತಮ್ಮ ಹುಟ್ಟುಹಬ್ಬವನ್ನು ಅಂಬೇಡ್ಕರ್ ಭವನದಲ್ಲಿ ತಮ್ಮ ನೂರಾರು ಸಂಖ್ಯೆಯ ಅಭಿಮಾನಿಗಳ ನಡುವೆ ಅದ್ದೂರಿಯಾಗಿ ಆಚರಿಸಿಕೊಂಡರು.
ಇದನ್ನ ಬಹಳ ಅಳವಡಿಸಿಕೊಂಡಿದ್ದೇನೆ. ಆಯ್ಕೆ ಶಾಸಕ ಇನ್ನೊಂದು ಮುಂದೆ ಅದು ಹೇಗೆ ಏನು ಅನ್ನೋದ್ರ ಬಗ್ಗೆ ಅದಕ್ಕೆ ಬೇರೆಯ ಒಂದು ಮಾರ್ಗವೇ ಇದೆ. ಆ ಮಾರ್ಗದಲ್ಲಿ ಅದನ್ನು ಚಲಿಸಬೇಕು. ಸೂರಜ್ ಹೇಳ್ದಂಗೆ ಅವರು ಕೂಡ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಆ ರೀತಿ ಶ್ರಮವನ್ನು ಪಡ್ತಾ ಇದ್ದರು. ಅವರು ಕೂಡ ಸ್ಪರ್ಧೆಯಲ್ಲಿ ಗೊತ್ತಿದ್ರು. ಎಂಬತ್ತೇಳಲ್ಲಿ ಬಂದವನು ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅಂದರೆ ರೀತಿಯ ಆಶೀರ್ವಾದ ನನ್ನ ಮೇಲೆ ಇದೆ, ಇದೇ ರೀತಿಯ ಆಶೀರ್ವಾದ ತಮ್ಮ ನನ್ನ ಮೇಲೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈಗ ನಾವು ತಾವೆಲ್ಲ ಕೂಡ ನಮ್ಮ ಕುಟುಂಬದವರೊಂದಿಗೆ ಇನ್ನೊಂದು ಕೇಕ್ ಕಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ವೇದಿಕೆ ಮೇಲೆ ಬರ್ಬೋದು. ಅದ ನಂತರ ಯಾರೂ ಕೂಡ ಊಟ ಮಾಡದೆ ಹೋಗಬಾರ್ದು, ಯಾಕಂದ್ರೆ ಆ ಒಂದು ವ್ಯವಸ್ಥೆ ನಾವು ಮಾಡಿದ್ದೇವೆ.
ಹೆಬ್ಬಾರ್ ಮೌಲ್ಯಾಧಾರಿತ ರಾಜಕಾರಣಿಯಾಗಿದ್ದರೆ ತಕ್ಷಣ ರಾಜೀನಾಮೆ ನೀಡಲಿ ರಮೇಶ್ ನಾಯ್ಕ್ ಆಗ್ರಹ. ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಅವರಿಗೆ ಬದ್ಧತೆ ಇಲ್ಲ. ಮೌಲ್ಯಾಧಾರಿತ ರಾಜಕಾರಣಿಯಾಗಿದ್ದರೆ ತಕ್ಷಣ ರಾಜೀನಾಮೆ ನೀಡಿ ಚುನಾವಣೆ ಎದುರಿಸಬೇಕು ಎಂದು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್ ಆಗ್ರಹಿಸಿದರು. ನಗರದ ದೀನದಯಾಳ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹೆಬ್ಬಾರ್ ಅವರು ಪಕ್ಷದ ಜೊತೆಗೆ ಕೆಲಸ ಮಾಡಲು ಸೋತಿದ್ದಾರೆ. ತಮ್ಮ ಮಗನನ್ನು ಕಾಂಗ್ರೆಸ್ಸಿಗೆ ಸೇರಿಸಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆ ಪಕ್ಷದ ಪರ ಕೆಲಸ ಮಾಡಿದ್ದಾರೆ. ಬನವಾಸಿಯಲ್ಲಿ ಮಾಡಿದ ಕೆರೆ ತುಂಬಿಸುವ ಯೋಜನೆಯ ಕುರಿತು ಹೆಬ್ಬಾರ್ ಅವರ ಕಿಸೆ ತುಂಬಿಸುವ ಯೋಜನೆ ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡರೇ ಹೇಳಿದ್ದಾರೆ. ಹೆಬ್ಬಾರ್ ಅವರು ತಮ್ಮ ಮಗನನ್ನು ಬೇಲಿಕೆರೆ ಅದಿರು ನಾಪತ್ತೆ ಪ್ರಕರಣದಿಂದ ಉಳಿಸಿಕೊಳ್ಳಲು ಬಿಜೆಪಿಗೆ ಬಂದರು. ಆದರೆ ಈ ಪ್ರಕರಣವನ್ನು ಮತ್ತೆ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುಂಡಗೋಡ್ ಮಂಡಳದ ಮಂಜುನಾಥ್ ಪಾಟೀಲ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಅಶೋಕ್ ಚಲ್ವಾದಿ ಮತ್ತಿತರರು ಇದ್ದರು. ರೋಟರಿ ಸಂಸ್ಥೆ ವತಿಯಿಂದ ನೀಡಲಾದ ವಿವಿಧ ಯೋಜನೆಯನ್ನು ಉದ್ಘಾಟಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಜೂನ್ ಹದಿನಾಲ್ಕರಂದು ರೋಟರಿ ವತಿಯಿಂದ ಒಟ್ಟು ಹದಿಮೂರು ಲಕ್ಷ ರೂಪಾಯಿ ಮೊತ್ತದ ನಾಲ್ಕು ಪೂರ್ಣಗೊಳಿಸಲಾದ ಯೋಜನೆಯನ್ನು ಲೋಕಾರ್ಪಣೆ ಮಾಡಲಾಯಿತು. ಇಲ್ಲಿನ ಮಾರಿಕಾಂಬ ಪದವಿ ಪೂರ್ವ ಕಾಲೇಜಿಗೆ ಎಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೀಡಲಾದ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಶಿರಸಿಯ ರೋಟರಿಯ ಸಾಮಾಜಿಕ ಕೆಲಸಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಸಂಸ್ಥೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ಮಾಡುವಂತೆ ಹುರಿದುಂಬಿಸಿ ತಮ್ಮ ಸಹಕಾರವನ್ನು ವ್ಯಕ್ತಪಡಿಸಿದರು. ರೋಟರಿ ಜಿಲ್ಲೆ ಹದಿಮೂರು ಎಪ್ಪತ್ತರ ಜಿಲ್ಲಾ ಕಾರ್ಯದರ್ಶಿ ಅಜಯ್ ಮೆನನ್ ಮತ್ತು ಸಹಾಯಕ ಪ್ರಾಂಶುಪಾಲರುಗಳಾದ ಶೈಲೇಶ್ ಹಳದಿಪುರ ಮತ್ತು ಎಆರ್ ಕಾಜಿಯವರು ಅತಿಥಿಗಳಾಗಿ ಭಾಗವಹಿಸಿ ರೋಟರಿಯ ಕಾರ್ಯಚಟುವಟಿಕೆಗಳಿಗೆ ಶುಭ ಹಾರೈಸಿದರು. ಶಿರಸಿ ರೋಟರಿ ಅಧ್ಯಕ್ಷ ಶ್ರೀಧರ್ ಹೆಗಡೆ, ಕಾರ್ಯದರ್ಶಿ ಗಣಪತಿ ಹೆಗಡೆ ಮತ್ತು ಪದಾಧಿಕಾರಿಗಳು ಕಾರ್ಯಕ್ರಮ ಸಂಯೋಜಿಸಿದರು. ಸಂಬಂಧಿಸಿದ ಶಾಲಾ ಕಾಲೇಜಿನ ಶಿಕ್ಷಕವೃಂದ ಹಾಗೂ ಶಾಲಾ ಅಭಿವೃದ್ಧಿ ಕಮಿಟಿಯವರು ಇದ್ದರು.